ವರಪುಣ್ಯಮಯ ಶರೀರದ ನಿರಾಭಾರಿ ಗುರುವಿರಲಿ ಎನ್ನ ಮಾನಸದಿ, ಸದ್ಗುರುವಿರಲಿ ನಮ್ಮೆಲ್ಲರ ಮಾನಸದಿ. ನಮೋಸ್ತು ರಾಮಾಯ ಸಲಕ್ಷ್ಮಣಾಯ ದೇವ್ಯೈ ಚ ತಸ್ಯೈ ಜನಕಾತ್ಮಜಾಯೈ. ನಮೋಸ್ತು ರುದ್ರೇಂದ್ರ ಯಮಾನಿಲೇಭ್ಯಃ ನಮೋಸ್ತು ಚಂದ್ರಾರ್ಕ ಮರುದ್ಗಣೇಭ್ಯಃ. ಯತ್ರ ಯತ್ರ ರಘುನಾಥ ಕೀರ್ತನಂ ತತ್ರ ತತ್ರ ಕೃತಮಸ್ತಕಾಂಜಲಿಂ ಬಾಷ್ಪವಾರಿ ಪರಿಪೂರ್ಣಲೋಚನಂ ಮಾರುತಿಂ ನಮತ ರಾಕ್ಷಸಾಂತಕಂ. ಇಲ್ಲಿಗೆ ಅತ್ಯಂತ ಸನಿಹದಲ್ಲಿ ಸನ್ನಿಹಿತನಾಗಿರುವಂಥ ಭಟ್ಕಳದ ಈಶಾನ್ಯದ ಮಾರುತಿಗೆ ಮೊದಲಾಗಿ ಪ್ರಣಾಮಗಳನ್ನು ಸಲ್ಲಿಸಿ, ಆ ಮಾರುತಿಯಿಂದ ನಿತ್ಯ ಸೇವಿತನಾದ ರಾಮಪ್ರಭು ಈ ಮನೆಯಲ್ಲಿ ಸ್ಥಿರವಾಗಿ ನೆಲೆಸಿ ಎಲ್ಲರನ್ನೂ ಹರಸಲಿ, ಈ ಮನೆಗೆ ಸದಾ ರಕ್ಷಣೆಯನ್ನು ಏಳಿಗೆಯನ್ನು ಕೊಡಲಿ ಎಂಬುದಾಗಿ ಮೊದಲಾಗಿ ಪ್ರಾರ್ಥನೆ ಮಾಡ್ತೇವೆ. ಬಲವರು ಭಾವವನ್ನು ಸಮುದ್ರಕ್ಕೆ ಹೋಲಿಸ್ತಾರೆ, ಭಾಷೆಯನ್ನು ತೆರೆಗಳಿಗೆ ಹೋಲಿಸ್ತಾರೆ. ಸಮುದ್ರ, ತೆರೆಗಳು. ತೆರೆಗಳು ತುಂಬ ಸ್ವಲ್ಪ ಗೋಚರಿಸ್ತವೆ ನೋಡಿ. ಈಗ ಇಡೀ ಸಮುದ್ರಕ್ಕೆ ಹೋಲಿಸಿದರೆ ತೆರೆಗಳ ಪ್ರಮಾಣ ತುಂಬ ಚಿಕ್ಕದು ಅಂದರೆ ತುಂಬ ಚಿಕ್ಕದು ಅಂದರೆ ತುಂಬ ಚಿಕ್ಕದು. ಆ ತೆರೆಗಳ ಅಡಿಯಲ್ಲಿ ಸಮುದ್ರ ಎಷ್ಟು ಆಳ, ಎಷ್ಟು ಅಗಲ, ಏನೆಲ್ಲ ಇದೆ ಆ ಸಮುದ್ರದಲ್ಲಿ. ನೋಡಿದ್ದೆಷ್ಟು, ನೋಡದೇ ಇರೋದೆಷ್ಟು, ತಿಳಿದಿದ್ದೆಷ್ಟು, ತಿಳಿದೇ ಇರೋದೆಷ್ಟು, ಅಗಾಧ ಅದು. ಗಾಧ ಅಂದರೆ ತಳ ಅಂತ, ಅಗಾಧ ಅಂದರೆ ತಳ ಸಿಗೋದಿಲ್ಲ. ಪಕ್ಕದಲ್ಲೇ ಇದೆ ಸಮುದ್ರ, ಭಟ್ಕಳಾಗಿದ್ದರಿಂದ ಸಮುದ್ರ ದೂರ ಅಲ್ಲ, ಹಾಗಾಗಿ ಒಳ್ಳೆ ಇಲ್ಲಿಗೆ ಸಲ್ಲುವಂಥ ಉದಾಹರಣೆ ಅದು ಅಂತ. ಆದರೆ ಅಷ್ಟು ಭಾವ ಇರ್ತದೆ ಅಂತ. ಭಾವ ಇರುವಲ್ಲಿ ಎಷ್ಟಿರ್ತದೆ ಭಾವ ಅಂದರೆ ಸಮುದ್ರ ಇರುವಷ್ಟು ಇರ್ತದೆ ಅಂತ. ಆದರೆ ಅದೆಲ್ಲವನ್ನೂ ಭಾಷೆಯಲ್ಲಿ ತರಬಹುದಾ ಅಂದರೆ ಎಲ್ಲೋ ಸ್ವಲ್ಪ ಮಾತ್ರ ಭಾಷೆಯಲ್ಲಿ ತರಲಿಕ್ಕೆ ಸಾಧ್ಯ ಆಗುವಂಥದ್ದು ಅಂತ. ಯಾಕೆ ನಮಗೆ ನೆನಪಾಯಿತು ಅಂದರೆ, ನಮ್ಮ ಯಾಜಿ ಪ್ರಸ್ತಾವನೆ ಮಾತ್ರ ಮಾಡುವಾಗ, ಸ್ವಾಗತ ಪ್ರಸ್ತಾವನೆ ಮಾಡುವಾಗ ನಾವು ತಮಾಷೆ ಮಾಡೋದುಂಟು, ಶಿಕ್ಷಕರು ಮಾತನಾಡೋಕೆ ಶುರು ಮಾಡಿದರೆ ಗಂಟೆ ಬಡಿದ್ರೆ ಮಾತ್ರವೇ ನಿಲ್ಲಿಸ್ತಾರೆ ಅಂತ, ಗಂಟೆ ಬಡಿದಿದ್ರೆ ನಿಲ್ಲಿಸೋದಿಲ್ಲ ಅಂತ ಒಂದು ಶಿಕ್ಷಕರ ಬಗ್ಗೆ ತಮಾಷೆ ಮಾಡೋದುಂಟು. ಇಲ್ಲಿದ್ರು ಕೂಡ ಶಿಕ್ಷಕರಿಗೆ ಅವ್ರಿಗೆ ಮಾತಾಡ್ಲಿಕ್ಕೆ ಗೊತ್ತಿರ್ತದೆ, ಪ್ರತಿನಿತ್ಯ ಮಾತನಾಡಿ ಮಾತನಾಡಿ ಮಾತನಾಡ್ಲಿಕ್ಕೆ ಅವ್ರಿಗೆ ಗೊತ್ತಿರ್ತದೆ. ಹಾಗಾಗಿ ಒಂದು 10 ನಿಮಿಷ ಅವರು ಮಾತನಾಡ್ಬೋದಿರೋ ಅಂತ ಅನ್ಕೊಂಡ್ರು. ಒಂದೂವರೆ ನಿಮಿಷದಲ್ಲಿ ಯಾಜೆಯ ಭಾಷಣ ಮುಗ್ದೇ ಹೋಯ್ತು, ಅವಕಾಶವೇ ಇಲ್ಲ ಅಲ್ಲಿ. ಯಾಜಿಗೆ ಮೈಕ್ ಬಂತು ಅಂದ್ರೆ ಕೂಡಲೇ ನಮಗೆ ಬಂತು ಅಂತಲೇ ಅರ್ಥ ಅಂತ, ತಡವೇ ಇಲ್ಲ ಅಂತ, ಅಷ್ಟು ಬೇಗ ಆಯ್ತು ಅಂತ. ಆಗ ನಾವು ಭಾವಿಸ್ತಿದ್ದಿದ್ದು ನೋಡಿ, ಮಾತು ಎಷ್ಟು ಕಡಿಮೆ ಇರ್ತದೆ, ಆದರೆ ಮಾತನಾಡದೆ ಉಳಿದಿದ್ದು ಎಷ್ಟಿರ್ತದೆ ಒಳಗೆ ಅಂತ ಅದನ್ನು ನೀವು ಕಲ್ಪನೆ ಕೂಡ ಮಾಡೋಕೆ ಸಾಧ್ಯ ಇಲ್ಲ ಅಂತ ಹೇಳಿ ಮುಗಿಸೋದು ಅಲ್ಲೇ ಬಿಡಿ. ಒಂದು ವೇಳೆ ಯಾಜೆ 1 ಗಂಟೆ ಮಾತಾಡಿದ್ರು ಬಾಕಿ ಇರ್ತಿತ್ತು, ಇನ್ನು ಎಷ್ಟೋ ವಿಷಯಗಳು ಬಾಕಿ ಇರ್ತಿದ್ವು. ಹಾಗಾಗಿ ಎಷ್ಟು ಮಾತಾಡಿದ್ರು ಕೂಡ ಅಷ್ಟೇ, ಎಲ್ಲ ಭಾವವನ್ನು ಭಾಷೆಯಲ್ಲಿ ಹೊರಗೆ ತರಲಿಕ್ಕೆ ಸಾಧ್ಯ ಇಲ್ಲ. ಬುದ್ಧನ ನೆನಪನ್ನು ಮಾಡ್ಕೊಡ್ತಾ ಇರ್ತೇವೆ ನಾವು ಯಾವಾಗಲೂ. ಬುದ್ಧನ ಶಿಷ್ಯರಲ್ಲಿ ಒಬ್ಬನಿಗೆ ಗರ್ವ ಬಂತಂತೆ. ಅದೇನಂದ್ರೆ, ಬುದ್ಧನ ಪ್ರವಚನಗಳನ್ನ ಕೇಳಿ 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 ಸಾಕಷ್ಟು ತಿಳ್ಕೊಂಡೆ ನಾನು, ಬುದ್ಧನಿಗೇನು ಗೊತ್ತಿದೆಯೋ ನನಗೂ ಗೊತ್ತಿದೆ ಈಗ ಅಂತ. ಅಂದರೆ ಅಷ್ಟು ನಾನು ತಿಳ್ಕೊಂಡಾಯ್ತು ಅಂತ ಅವನಿಗೆ ಅನ್ನಿಸ್ತಂತೆ. ಅದು ಬುದ್ಧನಿಗೆ ಗೊತ್ತಾದಾಗ ಒಂದ್ಸಾರಿ ಹೀಗೆ ಒಂದು ಬೋಧಿ ವೃಕ್ಷ, ಈಗ ತಾನೇ ನಾವು ಬಿಡುಗಡೆ ಮಾಡಿದ್ವಲ್ಲ ಬೋಧಿ ವೃಕ್ಷ, ಆ ಬೋಧಿ ವೃಕ್ಷದ ಕೆಳಗೆ ಕುಳಿತು ಮಾತನಾಡುವಾಗ ಬುದ್ಧ ತನ್ನ ಶಿಷ್ಯರಿಗೆ ಹೇಳಿದಂತೆ, ಒಂದು 5 ಎಲೆ ಕೈಲಿ ಹಿಡಿದು ತೋರಿಸಿ ಹೆಚ್ಚು ಶಿಷ್ಯರಿಗೆ ಹೇಳಿದಂತೆ, ಈಗ ನನಗೆ ನನ್ನೊಳಗೆ ಏನು ನನ್ನ ಜ್ಞಾನ ಇದೆಯೋ, ನಾನೇನು ತಿಳ್ಕೊಂಡಿದ್ದೀನೋ ಅದರಲ್ಲಿ ನಿಮಗೆ ತಿಳಿದಿರೋದು ಇಷ್ಟು, ಇನ್ನು ಉಳಿದಿರೋದು ಅಷ್ಟು ಅಂತ. ಆ ಮರದಲ್ಲಿ ಎಷ್ಟಿದೆಯೋ ಅಷ್ಟು, ಇನ್ನು ಉಳಿದಿರೋಂಥದ್ದು ಅಂದರೆ ನಿಮಗೆ ತಿಳಿದಿರೋದಷ್ಟು, ನಿಮಗೆ ಹೇಳಲಿಕ್ಕೆ ಸಾಧ್ಯ ಆಗಿರೋದು ಇಷ್ಟೇ ಅಂತ ಬುದ್ಧ ಹೇಳಿದ ಅಂತ. ಬುದ್ಧ ಮಾತ್ರ ಅಂತಲ್ಲ, ಭಾವುಕರೆಲ್ಲರಿಗೂ ಅನ್ವಯ ಆಗುವಂಥದ್ದು. ಬುದ್ಧನಿಗೆ ಜ್ಞಾನದ ದೃಷ್ಟಿಯಿಂದ ಅನ್ವಯ ಆಗುವಂಥದ್ದು, ಭಾವುಕರಿಗೆ ಭಾವದ ದೃಷ್ಟಿಯಿಂದ ಅನ್ವಯ ಆಗುವಂಥದ್ದು. ಎಲ್ಲರೂ ಜ್ಞಾನಿಗಳಾಗಿರ್ಬೇಕು ಅಂತ ಏನಿಲ್ಲ, ಆದರೆ ಭಾವುಕರಾಗಿರ್ಬೋದು ಅಂತ. ಯಾಕೆಂದರೆ ಭಾವುಕತೆ ತುಂಬ ಲಾಭವನ್ನು ಉಂಟು ಮಾಡಿಕೊಡ್ತದೆ ಅಂತ. ಜ್ಞಾನ ಅನ್ನೋದು ಸುಲಭ ಅಲ್ಲ, ಆದರೆ ಭಾವ ಏನೂ ಓದದೇ ಇರೋನಿಗೂ ಬರ್ಬೋದು ಅಂತ. ಷಟ್ಶಾಸ್ತ್ರ ಪಾಂಡಿತ್ಯ ಬೇಡ ಅದಕ್ಕೇನು ಅಂತ. ತುಂಬ ಸಾಮಾನ್ಯನಿಗೂ ಕೂಡ ಭಾವ ಬರ್ಬೋದು, ಬಂದರೆ ಅವನನ್ನೊಂದು ಉದ್ಧಾರ ಮಾಡ್ಬೋದು ಅಂತ. ಈ ಮನೆಯಲ್ಲಿ ತುಂಬ ಇರುವಂಥದ್ದು ಭಾವವೇ. ಆ ಕಾರಣಕ್ಕೋಸ್ಕರ ನಾವು ಇದನ್ನು ನೆನಪು ಮಾಡಿಕೊಂಡ್ವು. ನಿನ್ನೆ ಇಲ್ಲಿ ಸ್ವಾಗತ ನೋಡಬೇಕಿತ್ತು ಅಂತ, ಒಂದು ಸಂಭ್ರಮದ ಸ್ವಾಗತ ಅಂತ. ನಮಗೆ ಇನ್ನು ಏನೇನು ಕಾದಿದೆಯೋ ಒಳಗೋದ್ಮೇಲೆ ಅಂತ ಅಂದ್ಕೊಂಡು ನಾವು ಅಂತ. ಎರಡು ತರಹದ್ದಿದೆ ಇಲ್ಲಿ. ಗೀತ ಮುಂದುವರೆದ್ರೆ ಹೂವುಗಳು ಬರ್ತವೆ, ಇಲ್ಲಿ ಯಾಜಿ ಮುಂದುವರೆದ್ರೆ ತಂತ್ರಜ್ಞಾನ ಪ್ರಾರಂಭ ಆಗ್ತದೆ. ಒಳಗಡೆ ಎಲ್ಲ ತಂತ್ರಜ್ಞಾನ ತುಂಬಿ ಹೋಗಿದೆ. ನೀವು ನಲ್ಲಿ ನೀರು ಬಿಟ್ಟರೆ ಬೆಳಕು ಬರ್ತದೆ ಅದರಿಂದ ಅಂತ, ನೀಲಿ ಬೆಳಕು ಹಸಿರು ಬೆಳಕು ಎಲ್ಲ ಬರ್ತದೆ ಅಂತ. ಹೀಗೆ ಅದೆಲ್ಲ ಸೇರಿದೆ ಇಲ್ಲಿ ಈ ಮನೆಯಲ್ಲಿ, ಒಳಗೆ ಹೊರಗೆ ಅನ್ನೋದನ್ನು ನಾವು ಭಾವಿಸ್ಕೊಳ್ಳುವಂಥದ್ದು. ಅದೇ ತುಂಬ ಮುಖ್ಯ ಅನ್ನೋದನ್ನು ಕೂಡ ಈ ಸಮಯದಲ್ಲಿ ನಾವು ನೆನಪು ಮಾಡ್ಕೊಳ್ಳುವಂಥದ್ದು. ಭಾವವೇ ತುಂಬ ಮುಖ್ಯ. ಭಾವಕ್ಕೆ ಗುರುವಾಗಲಿ ದೇವರಾಗಲಿ ಒಲಿಯುವಂಥದ್ದು.
ನಾವು ನಿನ್ನೆ ಮಾರುತಿ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಇಲ್ಲಿ ಮಾರುತಿ ಅಲ್ಲಿಗೆ ಕರ್ಕೊಂಡು ಬಂದಾಗಿದೆ. ಯಾಕೆಂದರೆ ಹಿಂದೊಮ್ಮೆ ಒಂದು ಸಂದರ್ಭ ಬಂದಿತ್ತು, ನಾವು ಇಲ್ಲೇ ವಸತಿ ಮಾಡ್ಬೋದು ಅಂತ ನಾವೇ ನಮ್ಮದೇ ಸಲಹೆ ಆಗಿತ್ತು, ಇಲ್ಲೇ ವಸತಿ ಮಾಡ್ಬೋದು ಅಂತ ನಾವು ಹೇಳಿದ್ವು. ಆದರೆ ಈ ಮನೆಯವ್ರಿಗೆ ಏನು ಆತಂಕ ಇತ್ತು ಅಂದರೆ, ಗುರುಗಳಿಗೆ ತೊಂದರೆ ಆಗಬಾರ್ದು, ಇಲ್ಲಿ ನಮ್ಮ ವ್ಯವಸ್ಥೆ ಸಾಲದು, ವ್ಯವಸ್ಥೆಯನ್ನು ವಿಸ್ತರಿಸ್ಕೊಳ್ಬೇಕು ನಾವು ಅನ್ನೋ ಭಾವನೆ ಇತ್ತು ಆ ಸಮಯದಲ್ಲಿ. ಹಾಗಾಗಿ ಮೇಲೆ ಕಟ್ಟಿದ್ರು ಅವರು, ನಂತರ ಕಟ್ಟಿರುವಂಥದ್ದು. ಹಾಗಾಗಿ ಆ ಮೇಲೆ ಕಟ್ಟಿದ್ದು ಪೂರ್ತಿ ಅದು ನಮ್ಮಿಂದಲೇ ಪ್ರೇರಿತ ಅಂತ ನಾವು ಹೇಳ್ಬೋದು ಅಂತ ಸಂಪೂರ್ಣವಾಗಿ ಗುರು. ಯಾಕೆಂದ್ರೆ ಮೊದಲು ಅವ್ರಿಗೇನು ಬೇಕು ಅಂತ ಇರ್ಲಿಲ್ವಲ್ಲ, ಈಗ ಮನೆ ಇಲ್ಲಿವರೆಗೂ ಜೀವನ ಮಾಡ್ತಾ ಇದ್ದಾರಲ್ಲ, ಈ ಮನೆಯಲ್ಲೇ ಜೀವನ ಮಾಡ್ತಾ ಇದ್ದಾರೆ, ಇಲ್ಲಿವರೆಗೂ ಆರಾಮಾಗಿ ಜೀವನ ಮಾಡ್ತಾ ಇದ್ದಾರೆ, ಏನೂ ಕೊರತೆ ಇಲ್ಲ ಅಂತ. ಮತ್ತು ಅದ್ಯಾಕೆ ಬಂತು ಅಂತಂದ್ರೆ ಅದು ಗುರುಗಳಿಗಾಗಿ, ಸಂಸ್ಥಾನಕ್ಕಾಗಿ ಬಂದಿರುವಂಥದ್ದು ಅಂತ. ಹಾಗಾಗಿ ಅದಕ್ಕೆ ತುಂಬ ಔಚಿತ್ಯ ಇದೆ. ಒಂದು ಸಣ್ಣಕ್ಕೆ ಮಠ ಕಟ್ಟಿದಾಗೆ ಅದು. ಯಾಕೆಂದ್ರೆ ಮಠ ಅಂದ್ರೆ ಗುರುಗಳಿಗೋಸ್ಕರ ಕಟ್ಟುವಂಥದ್ದು. ಮಠ ಆದರೂ ಗುರುಗಳಿಗಾಗಿ ಮತ್ತು ಶಿಷ್ಯರಿಗಾಗಿ ಅಂತ ಎರಡು ಸೇರಿ ಇರ್ತದೆ. ಗುರುಗಳಿಗೆ ಎಷ್ಟು ಬೇಕು ಅಲ್ಲಿ ಒಂದಿಷ್ಟೇ ಜಾಗ, ಉಳಿದದೆಲ್ಲ ಶಿಷ್ಯರಿಗೆ ಬೇಕಾಗುವಂಥದ್ದು ಮಠದಲ್ಲೂ ಕೂಡ. ಆದರೆ ಇದು ಹಾಗಲ್ಲ, ಒಂದು ಗುರುಗಳಿಗಾಗಿಯೇ ಕಟ್ಟಿರುವಂಥದ್ದು ಅಂತ ಆ ಮೇಲಿನ ಭಾಗ ಅಂತ. ಅದು ಭಾವದ ಪ್ರತೀಕ, ಭಕ್ತಿಯ ಪ್ರತೀಕ, ಸಮರ್ಪಣೆಯ ಪ್ರತೀಕ, ಪ್ರೀತಿಯ ಪ್ರತೀಕ, ಬೇರೆ ಏನೂ ಅಲ್ಲ ಅಂತ ಅಷ್ಟೇ ಅದು ಅಂತ. ಕಟ್ಟಬೇಕಾಗಿರ್ಲಿಲ್ಲ, ಇಲ್ಲಿಯೇ ನಾವು ಹೊಂದ್ಕೊಳ್ತಿದ್ವು. ನಾವು ಅದನ್ನೇ ಹೇಳಿದ್ದು. ಭೀಮೇಶ್ವರದಲ್ಲಿ ಒಮ್ಮೆ ನಮ್ಮ ವಸತಿ ಆದಾಗ ಕಾಡು ಅದು, ಅಲ್ಲಿ ಬೇರೆ ಕಟ್ಟಡಗಳು ಯಾವುದೂ ಇರಲಿಲ್ಲ. ಒಂದು ಚಪ್ಪರ ಮಾಡಿದ್ರು ಭೀಮೇಶ್ವರದಲ್ಲಿ. ಹಾಗಾಗಿ ಮಾಡಿ ಏನಂದ್ರೆ ಚಪ್ಪರವೇ ಮಾಡು ಅಂತ. ಮಳೆ ಬಂದ್ರೆ ಒಳಗೆ ಬರ್ತದೆ ಸೀದಾ ಅಂತ, ನೇರವಾಗಿ ಒಳಗೆ ಬರ್ತದೆ. ಬಿಸಿಲು ಬಂದ್ರೆ ಮಧ್ಯೆ ಮಧ್ಯೆ ಬರ್ತದೆ ಬಿಸಿಲು ಅನ್ನೋ ಹಾಗೆ ಇದ್ದಿದ್ದು ಅದು ಅಂತ. ನೆಲ ಅದು ನೀವು ಯಾವ ಕಲ್ಲು ಹಾಕಿದ್ರಿ ನೆಲಕ್ಕೆ ಅಂದ್ರೆ ಈ ಕಲ್ಲಿಲ್ಲ, ಮಣ್ಣೆ, ಸಹಜವಾದ ಮಣ್ಣೆ ಅಂತ. ಇಂಥಲ್ಲಿ ರಾಮದೇವರ ಮೊಕ್ಕಾಮಾಗಿದೆ, ರಾಮದೇವರ ಪೂಜೆಯೆಲ್ಲ ನಡೆದಿದೆ ಇಂಥ ಸ್ಥಳದಲ್ಲಿ ಕೂಡ ಅಂತ. ಪಾಪ ಅವರು ಶಕ್ತಿ ಮೀರಿ ಮಾಡಿದ್ದಾರೆ. ಅವರ ಅವತ್ತಿನ ಕಾಲ ದೇಶಗಳಿಗೆ ಅವ್ರು ಮಾಡಿದ್ದೇ ಹೆಚ್ಚು ಅಷ್ಟು. ಆದರೆ ಅದು ನಡೆದಿದೆ. ಭೀಮೇಶ್ವರ ಅಂದ್ರೆ ಏನು, ಇಲ್ಲಿ ಕೋಗಾರ್ ಘಾಟಿ ಬಹಳ ದೂರ ಅಲ್ಲ ಇಲ್ಲಿಂದ ಅಂತ. ಹಾಗಾಗಿ ನಾವು ಇಲ್ಲೇ ಹೊಂದ್ಕೊಳ್ಳುವ ಸಾಧ್ಯತೆ ಇತ್ತು, ಅದಕ್ಕೂ ಅವ್ರು ಒಪ್ಪಲಿಲ್ಲ. ಆಮೇಲೆ ಮಾಡದೇ ಅಲ್ಲಕ್ಕೂ ಒಪ್ಪಲಿಲ್ಲ, ಬರಲೇಬೇಕು ಗುರುಗಳು ಅಂತ ನಾವು ಭಾವನೆ ಇತ್ತು. ಹೀಗಾಗಿ ಅದು ನಿರ್ಮಾಣ ಆಯಿತು. ಮಾರುತಿ ನಮ್ಮನ್ನು ಕರೆಸಿದ. ಯಾಕೆಂದರೆ ನಮ್ಮ ಪರಿಸ್ಥಿತಿ ಏನಂತಂದರೆ ಎಲ್ಲೂ ಎಡೆ ಇಲ್ಲ. ಈಗ ನಾವು ಕೊಡುವಂಥ ಅವಕಾಶ ಮಾಡಿಕೊಡುವಂಥ ಪರಿವಾರದವ್ರಿಗೆ ಹೇಳಿದ್ರು, ಕೊಡೋದಕ್ಕೊಂದು ಸಮಯ ಬೇಕಲ್ಲ, ಅದಕ್ಕೊಂದು ಸಮಯ ಅನ್ನೋದು ಅದು ಅಭಾವ, ಅದು ಇಲ್ಲವೇ ಇಲ್ಲ ಅನ್ನೋ ಪರಿಸ್ಥಿತಿಯಲ್ಲಿ. ಹಾಗಾಗಿ ಹೇಗೆ ಮಾಡೋದನ್ನೋ ಚಿಂತೆಯಲ್ಲಿ ಅವರು ಇದ್ದರು. ಹಾಗಾಗಿ ಮಾರುತಿ ಒಂದು ಅನುಕೂಲ ಮಾಡಿಕೊಟ್ಟ. ಮಾರುತಿ ದೇವರ ಪ್ರತಿಷ್ಠಾಪನೆಗೆ ಅವರು ಕೂಡ ವರ್ಷಗಟ್ಟಲೆಯಿಂದ ತುಂಬ ಪ್ರೀತಿಯಿಂದ ಹೇಳ್ತಾ ಇದ್ರು, ಅನುಸರಣೆ ಮಾಡ್ತಾ ಇದ್ರು. ನಮಗೂ ಬರಬೇಕು ಅಂತಿತ್ತು, ಆದರೆ ಅದು ಕೂಡ ಬಂದಿರಲಿಲ್ಲ. ಈ ಪ್ರತಿಷ್ಠಾಪನೆ ಸಮಯದಲ್ಲಿ ಅದು ಕೂಡ ಬಂತು, ಇಲ್ಲಿಗೂ ಕೂಡ ಬಂತು ಪಕ್ಕದಲ್ಲಿ. ಅವರು ಸಂತೋಷಪಟ್ಟರು, ನಮಗೆ ಸಂತೋಷ ಆಯಿತು, ನೀವು ನಮ್ಮ ಕಾರ್ಯಕ್ರಮಕ್ಕೆ ಬಂದವರು ಇಲ್ಲೇ ಇರ್ತೀರಿ ಇವತ್ತು, ಇದೇ ಮಾರುತಿಯ ಆವಾರದಲ್ಲಿ, ಮಾರುತಿ ಪರಿಸರದಲ್ಲಿ ಇರ್ತೀರಿ ಅಂತ ತುಂಬ ಸಂತೋಷ ಆಯ್ತು ಅಂತ ಅವರು ಕೂಡ ಸಂತೋಷ ಪಟ್ಕೊಂಡ್ರು. ಈ ಮಾರುತಿ ವಿಶೇಷವೂ ಅದೇ ಭಾವ ಅಂತ.
ಅದೇ ಇರೋದು. ಕೊನೆಯಲ್ಲಿ ಮಾರುತಿ ರಾಮನಲ್ಲಿ ಕೇಳಿದ ವರವು ಕೂಡ ಅದೇ ಅಂತ. ಭಾವೋ ನಾನ್ಯತ್ರ ಗಚ್ಚತು. ಭಾವದ ವರವನ್ನು ಕೇಳ್ತಾನೆ. ನಿರ್ಯಾಣಕ್ಕೆ ಹೊರಟು ನಿಂತ ರಾಮ ಮಾರುತಿಗೆ ನಿನ್ಗೇನು ವರ ಬೇಕು ಅಂತ ಕೇಳಿದಾಗ ಮಾರುತಿ ಏನು ಕೇಳಬೇಕು? ಅದು ಕೊನೆ ಭೇಟಿ, ಅದು ಹೀಗಾಗುವಂಥ ಕೊನೆ ಭೇಟಿ ಅದು. ಹೃದಯದಲ್ಲಿ ಯಾವಾಗಲೂ ಇದ್ದಾನೆ ಮಾರುತಿಗೆ ರಾಮ, ಅದು ಬೇರೆ ವಿಷಯ. ಆದರೆ ಪಾರ್ಥಿವ ಶರೀರ ಇಟ್ಕೊಂಡು ಭೌತಿಕವಾಗಿ ಅದು ಕೊನೆ ಭೇಟಿ ಅದು ಅಂತ ಹೊರಟು ನಿಂತಂಥ ಸಂದರ್ಭ ರಾಮ ಅಂತ. ಏನು ಬೇಕು ಅಂತ ಕೇಳಿದರೆ ಅವನ ಮಾತು ಭಾವವು ನಾನ್ಯತ್ರ ಗಚ್ಚತು, ಈ ಭಾವ ಬೇರೆ ಎಲ್ಲೂ ಹೋಗಬಾರ್ದು, ನಿನ್ನಲ್ಲಿಟ್ಟ ಭಾವ ಇದೆಯಲ್ಲ ಅದು ನಿನ್ನನ್ನು ಬಿಟ್ಟು ಬೇರೆ ಕಡೆಗೆ ಹೋಗಬಾರ್ದು ಅಂತ ಕೇಳ್ತಾನೆ ಆಂಜನೇಯ ಅಂತ. ಏನು ಬೇಕಾದರೂ ಕೇಳ್ಬೋದಿತ್ತಲ್ಲ ವರವನ್ನು ಆಂಜನೇಯ, ಸಾಕ್ಷಾತ್ ಶ್ರೀರಾಮಚಂದ್ರನೇ ಅದು ಅಂಥ ಸಂದರ್ಭದಲ್ಲಿ ಕೇಳುವಾಗ ಅಂಥ ವರವನ್ನು ಕೇಳ್ಬೋದಾಗಿತ್ತಲ್ಲ. ಭಾವವನ್ನು ಕೇಳಲಿಲ್ಲ, ಇದೆ ಬೇಕಾದಷ್ಟು ಈಗಲೇ ಇರುವ ಭಾವ ಎಲ್ಲೂ ಹೋಗಬಾರ್ದು ಅಂತ, ಆ ಕಡೆ ಈ ಕಡೆ ಹೋಗೋದು ಬೇಡ. ಹಾಗಾಗಿ ಕೃಷ್ಣ ಬಂದು ಎದುರು ನಿಂತರೆ ಅದು ಹನುಮಂತನಿಗೆ ಅದು ಬೇಡ, ಅದು ನೀನು ನವಿಲುಗರಿ ತೆಗೆದಿಡು, ಕೊಳಲು ಸುದರ್ಶನ ಚಕ್ರ ಎಲ್ಲ ತೆಗೆದು ಪಕ್ಕದಲ್ಲಿಡು, ಕೋದಂಡ ಧನುಸ್ಸನ್ನು ಧಾರಣೆ ಮಾಡು, ಜಟಾಮಂಡಲ ಕಟ್ಟಿದ್ರು ಆದಿತ್ತು, ತೊಂದರೆ ಇಲ್ಲ, ನಮಸ್ಕಾರ ಮಾಡ್ತೇನೆ ನಿನಗೆ ಅಂತ ಅನ್ನೋ ಹಾಗೆ ಅದು ಅಂತಂದರೆ ಆ ರೂಪವೇ ಬೇಕು ಅವನಿಗೆ. ಭಾವವು ನಾನ್ಯತ್ರ ಗಚ್ಚತಂದ್ರೆ ಅಷ್ಟೇ. ಹಾಗಾಗಿ ಹನುಮಂತ ಅಂದರೆ ರಾಮ, ರಾಮ ಅಂದರೆ ಹನುಮಂತ. ಹನುಮಂತನ ಹೃದಯದಲ್ಲಿ ರಾಮನ ಹೊರತು ಬೇರೆ ಯಾರನ್ನು ಕೂಡ ಕಲ್ಪನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಒಂದು ಐತಿಹ್ಯವಿದೆಯಲ್ಲ, ಎದೆ ಬಗೆದು ತೋರಿಸಿದ ಅಂತ, ಸೀತಾರಾಮರನ್ನ ತನ್ನ ಎದೆ ಬಗೆದು ಅಲ್ಲಿರೋದನ್ನು ಅವನು ತೋರಿಸಿದ ಅಂತ, ಅದೇ ಭಾವ ಅಂದರೆ ಅಂತ. ಹಾಗಾಗಿ ಭಗವಂತ ಬಯಸುವಂಥದ್ದು ಐಶ್ವರ್ಯವನ್ನಲ್ಲ, ಭಾವವನ್ನು ಅಂತ. ಎಷ್ಟೋ ಬಾರಿ ಮನೆ ಶ್ರೀಮಂತವಾಗಿರ್ತದೆ, ಆದರೆ ಮನ ದರಿದ್ರವಾಗಿರ್ತದೆ ಅಂತ. ಮನೆಯಲ್ಲಿ ಎಷ್ಟು ಬೇಕಾದರೂ ಬೆಳ್ಳಿ ಬಂಗಾರ, ದೊಡ್ಡ ಮನೆ, ವೈಭವ, ವಾಹನಗಳು, ಆಳುಕಾಳುಗಳು ಇರ್ತವೆ, ಆದರೆ ಮನಸ್ಸಿಗೆ ದಾರಿದ್ರ್ಯ ಅಂತ, ಮನಸ್ಸಿಗೆ ಬಡತನ ಅಂತ. ಯಾವುದ್ರ ಬಡತನ ಅಂದರೆ ಭಾವದ ಬಡತನ ಅಂತ, ಭಾವ ಇಲ್ಲ ಅಂಥ ಜನ್ಮ ಯಾರಿಗೂ ಬೇಡ ಅಂತ ನಾವು ಹೇಳುವಂಥದ್ದು. ಅದು ಉದ್ಧಾರ ಆಗಲಿಕ್ಕಿರುವಂಥ ಜನ್ಮ ಅಲ್ಲ ಅದು ಅಂತ. ಹಾಗಾಗಿ ದೇವರು ಹೇಳಿದ್ದೇನೆಂದರೆ, ಅಂಥವ್ರ ಮೇಲೆ ಅನುಗ್ರಹ ಮಾಡಬೇಕು ಅಂದರೆ ಮೊಟ್ಟ ಮೊದಲು ಮಾಡಬೇಕಾದ ಕೆಲಸ ಏನು ಅಂದರೆ ಅವರು ಸಂಪತ್ತನ್ನು ಕಸಿಬೇಕು ಅಂತ. ತಸ್ಯ ವಿತ್ತಂ ಹರಾಮ್ಯಹಂ ಯಸ್ಯ ಅನುಗ್ರಹ ಮಿಚ್ಛಾಮಿ. ಅಂಥವರಿಗೆ ಅನುಗ್ರಹ ಮಾಡಬೇಕು ಅಂತ ಅನಿಸಿದಾಗ ಮೊದಲು ಸಂಪತ್ತನ್ನು ಕಸಿದರೆ ಕಣ್ಣು ಕಾಣ್ಲಿಕ್ಕೆ ಆರಂಭ ಆಗ್ತದೆ ಅಂತ. ಇಲ್ಲದ್ರೆ ಈ ಸಂಪತ್ತಿನ ಕುರುಡುತನ ಅಂತ, ಸಂಪತ್ತು ತರುವಂಥ ಕುರುಡುತನ ಅಂತ. ಅದರಿಂದಾಗಿ ದೇವರು ಕಾಣಿಸೋದಿಲ್ಲ, ಹಿರಿಯರು ಗುರುಗಳು ಕಾಣಿಸೋದಿಲ್ಲ, ಉಪಕಾರ ಮಾಡಿದವರು, ಜೀವನದಲ್ಲಿ ಮೇಲೆತ್ತಿದವರು ಅವರೂ ಮರ್ತು ಹೋಗ್ತಾರೆ, ಕಷ್ಟದಲ್ಲಿದ್ದವರಂತೂ ಕಾಣಿಸೋದೇ ಇಲ್ಲ ಯಾವ ಕಾರಣಕ್ಕೂ. ಅಂತಹದೊಂದು ಕುರುಡುತನ ಬರ್ತದೆ ಅಂತ. ಹಾಗಾಗಿ ಐಶ್ವರ್ಯ ಮದ ಮತ್ತಸ್ಯ ದಾರಿದ್ರ್ಯಂ ಪರಮಾಂಜನಂ, ಐಶ್ವರ್ಯದ ಮದದಿಂದ ಯಾರು ಮತ್ತನಾಗಿದ್ದಾನೋ, ಕುರುಡನಾಗಿದ್ದಾನೋ, ಆ ಕುರುಡಿಗೊಂದು ಔಷಧ ಬೇಕಲ್ಲ ಅಂದರೆ ದಾರಿದ್ರ್ಯ ಅಂತ. ದಾರಿದ್ರ್ಯಂ ಪರಮಾಂಜನಂ, ಅಂಜನ ಅಂದರೆ ಕಣ್ಣಿಗೆ ಹಾಕುವಂಥ ಔಷಧ ಅದು ಅಂತ. ಉತ್ತಮೋತ್ತಮವಾದ ಅಂಜನ ಯಾವುದು ಅಂದರೆ ದಾರಿದ್ರ್ಯ ಅಂತ. ಎಷ್ಟೋ ಬಾರಿ ಬಡತನವನ್ನು ಕೂಡ ದೇವರ ಆಶೀರ್ವಾದದ ರೂಪದಲ್ಲಿ ಕೊಡೋದುಂಟು. ಒಂದು ಸಂಪತ್ತು ಬಂದು ಹಾಳು ಮಾಡಿದೆ ತುಂಬ, ಹಾಗಾಗಿ ಇದು ಔಷಧ ತಗೋ ಅಂತ ದೇವರು ಕೊಡೋದುಂಟು ಅಂತ. ಹಾಗೆ ಅಂಥ ಸಿರಿ ಬೇಡ ಅನ್ನೋ ಕಾರಣಕ್ಕೆ ನಾವು ಇದನ್ನು ನೆನಪು ಮಾಡ್ಕೊಂಡಿದ್ದು. ಒಂದು ದೊಡ್ಡ ಸಿರಿ ಇದ್ದು ಏನು ಪ್ರಯೋಜನ ಭಾವದ ಶ್ರೀಮಂತಿಕೆ ಇಲ್ಲದೆ ಇದ್ರೆ ಅಂತ. ಹಾಗಾಗಿ ಸಣ್ಣ ಮನೆಯಾದರೂ ತೊಂದರೆ ಇಲ್ಲ ಅಂತ, ಭಾವದ ಶ್ರೀಮಂತಿಕೆ ಇದ್ದರೆ ಬೇಕಾದಷ್ಟು ಆಯಿತು ಅಂತ. ಹಾಗಾಗಿ ಆ ಹಿಂದೆಯ ಒಂದು ಸಾಲನ್ನು ನಾವು ಯಾವಾಗಲೂ ನೆನಪು ಮಾಡ್ಕೊಳ್ತಾ ಇರ್ತೇವೆ. ಭಾವುಕ ಭೂಖಾಹು ಮೈ ಅಂತ ಒಂದು ಹಾಡು ಹಿಂದಿಯಲ್ಲಿ, ತುಂಬ ಸುಂದರವಾಗಿರುವಂಥ ಹಾಡು, ಭಾವದ ಹಸಿವೆನಗೆ ಅಂತ ದೇವರು ಹೇಳುವಂಥದ್ದು, ದೇವರ ವಾಣಿಯದು ಅಂತ. ಬಸ್ ಭಾವಹಿ ಏಕ ಸಾರಹೆ, ಭಾವವೇ ಬದುಕಿನ ಸಾರ, ಮತ್ತೆಲ್ಲ ಅಸಾರ, ಸಿಪ್ಪೆ ಇದ್ದ ಹಾಗೆ ಮತ್ತೆಲ್ಲ. ತಿರುಳು ಯಾವುದು ಅಂದರೆ ಭಾವ, ಭಾವನೆ, ಅದೇ ತಿರುಳು. ನನಗೆ ಹಸಿವು ಭಾವದ್ದೇ ಇರುವಂಥದ್ದು. ಹಾಗಾಗಿ ನೀವೇನು ಕೊಡಬೇಕು ನನಗೆ ಅಂದರೆ ಭಾವವನ್ನು ಕೊಡಿ, ಬೇರೆ ಏನೂ ಅಲ್ಲ. ಪತ್ರಂ ಪುಷ್ಪಂ ಫಲಂ ತೋಯಂ ಯೋಮೇ ಭಕ್ತ್ಯಾ ಪ್ರಯಚ್ಛತಿ. ನೀವು ಚಿನ್ನ ರನ್ನ ಕೊಡಬೇಕು ಅಂತಿಲ್ಲ, ಪತ್ರಂ ಒಂದು ಎಲೆ ಕೊಡಿ ಅಂತ. ಈಶ್ವರ ಪತ್ರೆ ಕೊಡಿ ಅಂತ ಕೇಳ್ತಾನೆ ಅವನು ಅಂತ. ಮುಕ್ಕಣ್ಣ ಮೂರೆಲೆ ಗೊಲಿಯುವವನು ಅವನು ಅಂತ. ಪುಷ್ಪಂ ಒಂದು ಹೂವು ಕೊಡಿ, ಫಲಂ ಹಣ್ಣು ಕೊಡಿ, ಇದು ಇಲ್ಲ ಅಂದರೆ ತೋಯಂ ನೀರು ಕೊಡಿ ಅಂತ, ಬರೀ ನೀರು ಅಂತ, ನೀರು ಕೊಡಿ. ಆದರೆ ಭಕ್ತಿಯಿಂದ ಕೊಡಿ, ಅದೇ ಭಾವ ಅಂದರೆ ಅಂತ. ಯೋಮೇ ಭಕ್ತ್ಯಾ ಪ್ರಯಚ್ಛತಿ, ಭಾವದೊಡಗೂಡಿ ಕೊಡಿ. ತದಹಂ ಅಶ್ನಾಮಿ, ಅದನ್ನು ಸ್ವೀಕಾರ ಮಾಡ್ತೇನೆ. ಹಣ್ಣಾಗಲಿ ಹೂವಾಗಲಿ ನೀರಾಗಲಿ ಎಲೆಯಾಗಲಿ ಅದನ್ನು ಸ್ವೀಕಾರ ಮಾಡ್ತೇನೆ. ಯಾವಾಗ ಅಂದ್ರೆ ಭಕ್ತ್ಯುಪಹೃತಂ, ಇನ್ನೊಂದು ಸರ್ತಿ ಇದೆ ಮಾತು, ಭಕ್ತಿಯಿಂದ ಕೊಟ್ಟಿದ್ದಾದರೆ ಅಂತ. ಒಂದೇ ಶ್ಲೋಕದಲ್ಲಿ ಒಂದೇ ವಾಕ್ಯದಲ್ಲಿ ಎರಡು ಬಾರಿ ಶಬ್ದವನ್ನು ಬಳಸಿದ್ದಾನೆ ಕೃಷ್ಣ ಅಂತ. ಒಂದು ಯೋಮೇ ಭಕ್ತ್ಯಾ ಪ್ರಯಚ್ಛತಿ, ಭಕ್ತಿಯಿಂದ ಕೊಟ್ಟರೆ ಒಂದೊಂದು ಸಾರಿ ಬಳಸಿ, ಮತ್ತೊಂದು ಸರ್ತಿ ನಾನು ಸ್ವೀಕಾರ ಮಾಡ್ತೇನೆ ಭಕ್ತಿಯಿಂದ ಕೊಟ್ಟಿದ್ದನ್ನು ಎನ್ನುವಾಗ ಎಷ್ಟು ಒತ್ತು ಕೊಟ್ಟಿರಬೇಕು ಭಗವಂತ ಅದಕ್ಕೆ. ಇದೇ ಶ್ಲೋಕದ ಧ್ವನಿ ಏನು ಅಂದರೆ, ಈ ಭಕ್ತಿ ಇಲ್ಲದೆ ಕೊಟ್ಟರೆ ಬೇರೆ ಏನು ಕೊಟ್ಟರು ಕೂಡ ತಗೊಳ್ಳೋದಿಲ್ಲ ಅಂತ. ಅದು ಈ ಶ್ಲೋಕದ ಅಂದರೆ ಇನ್ನೊಂದು ಅರ್ಥ ಅದಕ್ಕೆ, ಇನ್ನೊಂದು ಆಯಾಮ ಅದಕ್ಕೆ ಅಂತ, ಇದರ ಮೂಲಕವೇ ಸ್ಫುರಿಸುವಂಥ ಅರ್ಥ ಅದು ಅಂತ. ಹಾಗಾಗಿ ಭಕ್ತಿಯಿಂದ ಕೊಟ್ಟರೆ ಏನು ಕೊಟ್ಟರು ತಗೊಳ್ತೇನೆ, ಭಕ್ತಿ ಇಲ್ಲದೆ ಕೊಟ್ಟರೆ ಏನನ್ನು ಕೊಟ್ಟರೂ ತಗೊಳ್ಳೋದಿಲ್ಲ. ಎಂತಹ ಉತ್ತಮವಾದ ವಸ್ತುವನ್ನು ಕೊಟ್ಟರು ಕೂಡ ತಗೊಳ್ಳೋದಿಲ್ಲ. ದುರ್ಯೋಧನ ಆತಿಥ್ಯ ಬೇಡ ಕೃಷ್ಣನಿಗೆ ಅಂತ. ಆದರೆ ವಿದುರನ ಬಡತನದ ಹಾಲು ಸಾಕು ಅಂತ.
ಸಮೃದ್ಧ ಆಯ್ತು ಅವನಿಗೆ ಆಹಾರ. ಹಾಗಾಗಿ ದುರ್ಯೋಧನ ಭಾರಿ ಬೊಬ್ಬೆ ಹಾಕಿದಂತೆ ಅವನು, ಇಂಥದ್ದೊಂದು ಮೃಷ್ಟಾನ್ನ ತಯಾರು ಮಾಡಿಟ್ಟಿದ್ದ ಬಂದಿಲ್ಲ ಅಂದರೆ ಯಾಕೆ ಬರಬೇಕು ಅಂತ ಕೃಷ್ಣ ಕೇಳ್ತಾನೆ. ನನಗೂ ನಿನಗೂ ಪ್ರೀತಿ ಇಲ್ಲ, ನನಗೇನು ಕಷ್ಟ ಬಂದಿಲ್ಲ, ಹೊಟ್ಟೆಗೆ ಇಲ್ಲದೆ ಇದ್ರೆ ಜೀವ ಹೋಗ್ತಿದ್ದಾನೆ, ಬೇರೆಯವ್ರ ಮನೆ ಅನ್ನ ಊಟ ಮಾಡ್ಬೋದಂತೆ ಆ ಸಮಯದಲ್ಲಿ. ಇಲ್ದಿದ್ರೆ ಬೇರೆ ಅನ್ನ ಪರಾನ್ನ ಊಟ ಮಾಡಬಾರ್ದು ಅಂತ ಲೆಕ್ಕ. ಯಾವ ಕಾರಣಕ್ಕೂ ಪರಾನ್ನ ಊಟ ಮಾಡಬಾರ್ದು. ಪ್ರಾಣ ಹೋಗ್ತದೆ ಅಂದ್ರೆ ಊಟ ಮಾಡು ಪರಾನ್ನವನ್ನು, ಅಥವಾ ಪ್ರೀತಿ ಇದ್ದಲ್ಲಿ ಊಟ ಮಾಡು ಅಂತ. ಎಲ್ಲಿ ನಿಜವಾದ ಪ್ರೀತಿ ಇದೆ, ಸಹಜ ಪ್ರೀತಿ ಇದೆ, ಅಲ್ಲಿ ಊಟ ಮಾಡು ಅಂತ. ಈ ಎರಡೇ ಹೇಳಿರೋಂಥದ್ದು. ಈಗ ನಿನಗೂ ನನಗೂ ಪ್ರೀತಿ ಇಲ್ಲ, ಮತ್ತು ನನಗೇನು ಹೊಟ್ಟೆಗಿಲ್ಲದರ ಪರಿಸ್ಥಿತಿ ಬಂದಿಲ್ಲ, ನಿನ್ನ ಮನೆ ಊಟ ಯಾಕೆ ಮಾಡಬೇಕು ಅಂತ ಕೃಷ್ಣ ಕೇಳಿದಂತೆ ದುರ್ಯೋಧನನಿಗೆ. ಸಾಕ ಬೇರೆ ಅಂತ ಪೆಟ್ಟು ದುರ್ಯೋಧನನಿಗೆ, ಎಂಥ ಪೆಟ್ಟು ನೋಡಿ ಇದು ಅಂತ ನೇರವಾಗಿ ಕೃಷ್ಣ ಹೇಳ್ತಾನೆ. ಅನೇಕರು ಕೃಷ್ಣ ಅವನು ನೇರ ಅಲ್ಲ, ಅವನು ಹೀಗೆ ಕಪಟ ನಾಟಕ ರಂಗ ಅಂತೆಲ್ಲ ಹೇಳೋದುಂಟು. ಇಲ್ಲಿ ಮಾತ್ರ ಎಷ್ಟು ಸೀದಾ ಹೇಳ್ತಾನೆ ಅಂದ್ರೆ ಅವನ ಮುಖಕ್ಕೆ ಅಂತ ಅಷ್ಟು ನೇರವಾಗಿ ಹೇಳ್ತಾನೆ ಅಂತ. ನಚ ಸಂಪ್ರೀಯಸೇ ತಾತ ನಚೈವ ಆಪದ್ಗತಾ ಭಯಂ. ನಚ ಸಂಪ್ರೀಯಸೇ ತಾತ, ನನಗೂ ನಿನಗೂ ಪ್ರೀತಿ ಏನೂ ಇಲ್ಲ. ನಚೈವ ಆಪದ್ಗತಾ ಭಯಂ, ನನಗೆ ಯಾವ ಆಪತ್ತು ಇಲ್ಲ ಅಂತ, ನಾನ್ಯಾಕೆ ನಿನ್ನ ಮನೆ ಊಟ ಮಾಡಲಿ ಅಂದರೆ ಅಲ್ಲಿ ಪುನಃ ಸ್ಪಷ್ಟ ಆಗೋದೇನೆಂದ್ರೆ ಆ ಪ್ರೀತಿ ಅಂತ, ಅದು ಆ ಭಾವ ಅಂತ, ಅದು ಮುಖ್ಯ ಅಂತ. ಹಾಗಾಗಿ ಈ ಮನೆಯಲ್ಲಿ ಯಾಕೆ ಕಾರ್ಯಕ್ರಮ ನಡೀತಾ ಅನ್ನೋದಕ್ಕೆ ನಾವು ವಿವರಣೆ ಕೊಡ್ತಾ ಇರುವಂಥದ್ದು ಒಂದು ಕಾರಣಕ್ಕೆ ಇದು ನಡೀತಾ ಇರುವಂಥದ್ದು, ಮುಖ್ಯವಾದ ಕಾರಣ ಅದೇನೆಂದ್ರೆ ಭಾವ ತುಂಬಿದೆ, ಇಲ್ಲಿ ತುಂಬ ಭಾವ ತುಂಬಿದೆ. ಅನೇಕರು ಅಂಥವರೇ ಬಂದಿದ್ದಾರೆ, ಇವರು ಬಳಗ ಎಲ್ಲ ಅಂಥವರೇ ಇರುವಂಥದ್ದು, ಈ ಮನೆ ಬಳಗ ಎಲ್ಲ ಅದೇ ಪ್ರೀತಿ, ಅವರಲ್ಲಿ ಪರಸ್ಪರ ಅಂಥದ್ದೇ ಪ್ರೀತಿ ಇದೆ. ಇಲ್ಲಿಯೂ ಗುರುಪೀಠದಲ್ಲಿ ಕೂಡ ಅಂಥದ್ದೇ ಭಾವವನ್ನು ಪ್ರೀತಿಯನ್ನು ಇಟ್ಕೊಂಡು ಅವರು ಇಲ್ಲೆಲ್ಲ ಬಂದು ನಿನ್ನೆ ಸಿಂಗಾರ ಮಾಡಿದ್ದಾರೆ, ಅಲಂಕಾರ ಮಾಡಿದ್ದಾರೆ, ಸೇವೆ ಮಾಡಿದ್ದಾರೆ. ಯಾರು ಅಡುಗೆ ಮನೆಯಲ್ಲಿ ಸೇವೆ ಮಾಡಿದ್ದಾರೆ, ಇನ್ಯಾರು ಮತ್ತೆಲ್ಲೋ ಸೇವೆ ಮಾಡಿದ್ದಾರೆ. ತುಂಬ ಪ್ರೀತಿಯಿಂದ ಇದನ್ನು ಈ ಕಾರ್ಯಕ್ರಮವನ್ನು ಬರೇ ಯಾಜಿ ಮನೆಯದಂತ ಮಾತ್ರ ಅಲ್ಲ, ಗೀತಕ್ಕನದು ಮಾತ್ರ ಅಲ್ಲ, ನಮ್ಮದು ನಮ್ಮದನ್ನ ರೀತಿಯಿಂದ ಅನೇಕರು ಅದನ್ನು ಆ ಕಾರ್ಯಕ್ರಮ ತಮ್ಮದಾಗಿಸಿಕೊಂಡು ಮಾಡಿದ್ದಾರೆ. ಹಾಗಾಗಿ ನಿನ್ನೆ ಅಲ್ಲಿ ಮಾರುತಿ ದೇವಸ್ಥಾನದ ಕಾರ್ಯಕ್ರಮ ಅಲ್ಲಿ ಮುಗಿತಿದ್ದಾಗೇ ಅನೇಕರು ನಮಗಲ್ಲಿ ಸಿಕ್ಕಿದವರು, ನಾನು ಗೀತತ್ಗೆ ಮನೆಗೆ ಬರ್ತೇನೆ, ಗೀತತ್ಗೆ ಮನೆಗೆ ಬರ್ತೇನೆ, ಯಾಜಿ ಮನೆಗೆ ಬರ್ತೇನೆ ಅಂತ ಹೇಳ್ತಾರೆ. ಅವ್ರು ನಮ್ಗೆ ಸಿಕ್ಕಿದ್ರು ಅಲ್ಲೇ ಅಂತ. ಕೆಲವರು ನಾವು ಕರೆದ್ವು ಬನ್ನಿ ಅಂತ. ನಮ್ಗೆ ಇಷ್ಟ ಹತ್ರ ಅಂತ ಗೊತ್ತಿರಲಿಲ್ಲ. ಅವ್ರು ಹೇಳಿದ್ರು ಇದೇ ಆವಾರ ಅಂತ ಹೇಳಿದ್ರು ಅವರು. ಆಮೇಲೆ ನೋಡಿದ್ರೆ ಮಧ್ಯೆ ಒಂದು ಹೆದ್ದಾರಿ ಮಾತ್ರ ಮಧ್ಯೆ ಇರುವಂಥದ್ದು, ಆ ಕಡೆಗೆ ದೇವಸ್ಥಾನ, ಈ ಕಡೆಗೆ ಈ ಮನೆ. ಈ ಈ ಹೆಸರು ಮಾರುತಿ ನಗರ ಅಂತೆ. ಅಘೋಷಿತವಾದ, ಅಂದ್ರೆ ಎಲ್ಲೂ ಬರವಣಿಗೆಯಲ್ಲಿ ಆದ್ರೂ ಕೂಡ ಜನ ಅದನ್ನು ಚಾಲ್ತಿ ತಂದಿದ್ದಾರೆ, ಮಾರುತಿ ನಗರ ಅಂತ. ಹಾಗಾಗಿ ಮಾರುತಿ ವ್ಯಾಪ್ತಿಯೊಳಗೆ ಇದು ಬರುವಂಥದ್ದು. ಮಾರುತಿ ವ್ಯಾಪ್ತಿ ಭಾವ. ಮಾರುತಿ ಯಾವ ಊರಿನ ದೊರೆಯೂ ಅಲ್ಲ ಅವನು, ಯಾವ ರಾಜ್ಯದ ರಾಜನು ಕೂಡ ಅಲ್ಲ. ಮಾರುತಿಯ ಪರಿಚಯ, ಅವನು ತನ್ನ ಪರಿಚಯ ಹೇಳ್ಕೊಳ್ಳೋದು ಕೂಡ ನಾವು ರಾಮನ ದಾಸ ನಾನು ಅಂತ ತನ್ನ ಪರಿಚಯ ಹೇಳ್ಕೊಳ್ಳುವಂಥದ್ದು ಅವನು ಅಂತ. ದಾಸೋಹಂ ಕೋಸಲೇಂದ್ರಸ್ಯ, ಲಂಕೆಗೆ ಹೋಗಿ ಅವನು ಘೋಷಣೆ ಮಾಡಿದ್ದು ತನ್ನ ಪರಿಚಯವನ್ನ ಇಡೀ ಲಂಕೆ ಕೇಳುವಾಗ ಅವನು ಗರ್ಜಿಸಿ ಹೇಳಿದ್ದೇನೆಂದ್ರೆ ದಾಸೋಹಂ ಕೋಸಲೇಂದ್ರಸ್ಯ. ಅವನ ಹೆಸರನ್ನು ಮೊದಲು ಹೇಳ್ಕೊಳ್ಳಿಲ್ಲ, ಮೊಟ್ಟ ಮೊದಲು ಹೇಳ್ಕೊಂಡಿರೋದು ಮತ್ತದು ನಾನು ಅವನ ರಾಮನ ದಾಸ ಅಂತ.
ಆಮೇಲೆ ಹೇಳ್ತಾನೆ ದಾಸೋಹಂ ಕೋಸಲೇಂದ್ರಸ್ಯ ಅಂತೆಲ್ಲ ಹೇಳ್ಕೊಂಡು ಮುಂದೆ ಹೇಳ್ತಾನೆ, ಹನುಮಂತ ನಾನು, ಪವನನ ವಾಯುದೇವನ ಪುತ್ರ ಅಂತ ಮುಂದಕ್ಕೆ ಹೇಳುವಂಥದ್ದು. ಹಾಗಾಗಿ ಅಂಥ ಭಾವ ತುಂಬಿದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮಗೂ ತುಂಬ ಸಂತೋಷ ಆಗಿದೆ. ಇದು ಮುಂದುವರಿಬೋದು, ಇಂಥ ಸಂದರ್ಭಗಳು ಇನ್ನು ಮುಂದೂ ಕೂಡ ಇಲ್ಲಿ ಬರ್ಬೋದು. ಯಾಕೆಂದರೆ ಸರಿಯಾಗಿ ಆಯಕಟ್ಟಿನ ಸ್ಥಾನದಲ್ಲಿ ಅವರು ಇಲ್ಲಿದ್ದಾರೆ. ಇಲ್ಲಿ ನಾವು ಹೋಗುವಾಗ ಬರುವಾಗ ನಮಗೆ ಸಿಗುವಂತೆ ಈ ದಾರಿಲಿ ತುಂಬ ಸತಿ ಓಡಾಡಬೇಕಾಗ್ತದೆ. ಇಡೀ ವರ್ಷದಲ್ಲಿ ಪದೇ ಪದೇ ನಾವು ಓಡಾಡಬೇಕಾಗ್ತದೆ. ಆವಾಗ ಈ ಪರಿವಾರದವ್ರು ಹುಡ್ಕೋದೇನಂದ್ರೆ ಅತ್ಯಂತ ಹತ್ತಿರದಲ್ಲಿ ಅಲ್ಲಿ ಏನಿದೆ ಅಂತ ನೋಡ್ತಾ ಇರ್ತಾರೆ ಅಂತ. ಯಾಕಂದರೆ ಒಂದು 5 ಕಿಲೋಮೀಟರ್ ದೂರ ಇದೆ ಅಂದರೆ ಹೋಗಿ ಬರೋ ಸಮಯ ಎಷ್ಟು ಬೇಕು ಅಂತ ಲೆಕ್ಕ ಹಾಕ್ತಿರ್ತಾರೆ. ಹಾಗಾಗಿ ಇದು ಹಾಗಲ್ಲ ಅಂತ, ಇದು ಒಂದು ನಿಮಿಷದಲ್ಲಿ ಇಲ್ಲಿಗೆ ಬರ್ಬೋದಾಗಿದ್ರಿಂದ ಈಗ ದೇವರು ಕೊಡ್ತಾನೆ, ಪೂಜಾರು ಕೊಡ್ತಾನೆ ಹಾಗೆ ಹೇಳ್ತಾ ಇರುವಂಥದ್ದು. ಈಗ ಎಷ್ಟು ದೂರ ಇದ್ರೂ ನಮಗೂ ಹೋಗುವ ಮನಸ್ಸು ಇರ್ಬೋದು, ಆದರೆ ವ್ಯವಸ್ಥೆ ಮಾಡೋರಿಗೆ ಅದನ್ನು ಹೊಂದಿಸಲಿಕ್ಕೆ ಸಾಧ್ಯ ಆಗದೆ ಇರ್ಬೋದು ಅಂತ. ಇದು ಹಾಗಲ್ಲ ಅಂತ. ಹಾಗಾಗಿ ಅದೇನೋ ಅದಕ್ಕಾಗಿ ಕಟ್ಟಿದ್ದು ಅಂತಲ್ಲ, ತಾನಾಗಿ ಅದು ಕೂಡಿ ಬಂದಿರುವಂಥದ್ದು. ಈ ಸಂದರ್ಭಗಳು ಮುಂದೆ ಕೂಡ ಎರಡೂ ಕಾರಣಕ್ಕೆ ಅಂದರೆ ನಮ್ಮ ಅಗತ್ಯಕ್ಕೂ ಬರ್ಬೋದು, ಬರೇ ಅಗತ್ಯಕ್ಕೆ ಬರೋದಿಲ್ಲ, ಯಾವಾಗಲೂ ಭಾವದ ಕಾರಣಕ್ಕೆ ಬರ್ಬೋದು ಅನ್ನೋದನ್ನ ಈ ಸಮಯದಲ್ಲಿ ನಾವು ಇಲ್ಲಿ ಭಾವಿಸಿಕೊಂಡು ಇಲ್ಲಿ ಸೇರಿದ ನಿಮ್ಮೆಲ್ಲರನ್ನೂ ಕೂಡ ಹರಿಸ್ತೇವೆ. ನೀವೆಲ್ಲ ತೃಪ್ತಿಯಾಗಿ ಭೋಜನ ಮಾಡಿದ್ರಿ ಅಂತ ನಾವು ಭರವಸೆ ನಮಗಿದೆ. ಸ್ವಲ್ಪ ಜನಕ್ಕಾಗಿರಲಿ ಹೋಗಿ ಅಂತ ಕಳಿಸಿದೆ ಅವ್ರನ್ನ, ಇವ್ರನ್ನ ಬಿಟ್ಟು ಭೋಜನ ಮತ್ತೆಲ್ಲ ಹೋಗಿದ್ದಾರೆ ಅಂತ ಅಂದ್ಕೊಳ್ತೇವೆ ನಾವು. ಯಾಕೆಂದರೆ ಈ ತೃಪ್ತಿ ಭೋಜನ ಯಾವಾಗ ಆಗ್ತದೆ ಅಂದರೆ ಪ್ರೀತಿ ಇದ್ದಲ್ಲಿ ತೃಪ್ತಿ ಭೋಜನ ಆಗುವಂಥದ್ದು, ಇಲ್ಲಿದ್ರೆ ತೃಪ್ತಿ ಭೋಜನ ಆಗೋದಿಲ್ಲ ಅಂತ. ಪ್ರೀತಿ ಇದ್ದಾಗ ಒಂಚೂರು ಉಪ್ಪು ಹೆಚ್ಚಾದರೂ ಕೂಡ ಹೆಚ್ಚು ಅಂತ ಅನ್ಸೋದಿಲ್ಲ ಅಂತ, ಯಾಕಂದರೆ ಪ್ರೀತಿ ಹೆಚ್ಚಿರ್ತದಲ್ಲ, ಆಗ ಅದು ಸುಧಾರಿಸುವಂತೆ ಮಾಡ್ತದೆ ಅಂತ. ಅದು ಇಲ್ಲ ಇದ್ದರೆ ಸರಿ ಇದ್ರೂ ಕೂಡ ತಪ್ಪನ್ನು ಹುಡುಕುವಂತೆ ಆಗ್ತದೆ ಅಂತ. ಹಾಗಾಗಿ ನಾವೆಲ್ಲ ತೃಪ್ತರು ಎಂಬುದಾಗಿ ಭಾವಿಸಿ ಈ ಸಮಯದಲ್ಲಿ ಇಲ್ಲಿರುವಂಥ ನಿಮ್ಮೆಲ್ಲರನ್ನೂ ಅತ್ಯಂತ ಮಮತೆಯಿಂದ ಆಶೀರ್ವಾದ ಮಾಡ್ತೀವಿ. ಹಾಗೆ ಯಾಜಿ, ಗೀತಾ ಮತ್ತು ಮರಿ ಯಾಜಿ ಆದಿತ್ಯ, ಅವನು ಕೂಡ ಹಾಗೆ ಆದಿತ್ಯ ತಂದೆ ಮಗ ಇಬ್ಬರು ತಂತ್ರಜ್ಞರು. ಈ ಈ ತಾಯಿ ಭಾವಜ್ಞೆ ಎಲ್ಲ ಸೇರಿ ಒಂದು ಸಂಸಾರ ಇರುವಂಥದ್ದು ಇದು. ಹಾಗಾಗಿ ಇವರಿಗೆ ಮತ್ತು ಈ ಬಳಗಕ್ಕೆಲ್ಲ ಹಾಗೆ ನೋಡಿದರೆ ಇವ್ರದ್ದು ನಾರಾಯಣ, ಶರಾವತಿ ಇನ್ನು ಮೊದಲಿಂದ ಹಿಂದಿಂದಲೇ ಬರ್ತಾ ಇರುವಂಥವ್ರು, ಸೇವೆ ಮಾಡ್ತಾ ಇರುವಂಥವ್ರು. ಗಣೇಶನು ಮೂಡ್ಲಿಕೇರಿ ಅವರೆಲ್ಲ ಹಿಂದಿಂದ ಸೇವೆ ಮಾಡ್ತಾ ಇರುವಂಥವ್ರು. ಇವರು ಬರ್ತಾ ಇದ್ದಿದ್ದು ಮೊದಲಿಂದಲೇ, ಮೊದಲು ಬರ್ತಿಲ್ಲ ಅಂತ ಅರ್ಥ ಅಲ್ಲ, ಆದರೆ ಕಣ್ಣಿಗೆ ಬಿದ್ದಿದ್ದು ಸ್ವಲ್ಪ ಆಮೇಲೆ ಅಂತ. ಬಿದ್ದ ನಂತರ ನಾಗಾಲೋಟ ಅದು ಅಂತ ತುಂಬ ಬೇಗ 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 ಅದು ಆ ಬಾಂಧವ್ಯ ಬೆಳೆದು ಬೆಳೆದು ನಮ್ಮ ಅವರು ನಂಟರಿಷ್ಟು ಹೇಳುವಂತೆ ಆಯ್ತು ಅಂತ, ಗುರುಗಳು ಹಿಂದೆ ಇರ್ತಾರೆ, ಎಲ್ಲಿ ಹೋದ್ರು ಗುರುಗಳು ಹಿಂದೆ ಹೋಗ್ತಾರೆ ಅಂತ ಹೇಳುವಂತೆ ಆಯ್ತು ಒಂದು ಸ್ವಲ್ಪ ದಿವಸದಲ್ಲಿ ಅಂತ. ಹಾಗಾಯ್ತದು. ಹಾಗಾಗಿ ಅದು ಇಲ್ಲಿವರೆಗೆ ಬಂದು ತಲುಪಿದೆ. ಎಲ್ಲರಿಗೂ ಶ್ರೇಯಸ್ಸಾಗಲಿ, ಈ ಕುಟುಂಬಕ್ಕೆ ತುಂಬ ಶ್ರೇಯಸ್ಸಾಗಲಿ. ರಾಮಾನುಗ್ರಹ ಮತ್ತು ಈ ಮಾರುತಿ ಅನುಗ್ರಹ, ಮಾರುತಿಯ ಕಣ್ಗಾವಲು ಸದಾ ಇಲ್ಲಿಗಿರಲಿ, ಎಲ್ಲ ರೀತಿಯ ಶ್ರೇಯಸ್ಸು ಆಗಲಿ ತಪ್ಪನೆ ಆಗ್ತದೆ. hareraama.
ಗೋಕರ್ಣ ಮಂಡಲಾಧೀಶ್ವರ ಶ್ರೀಮದ್ ಜಗದ್ಗುರು Shankaracharya ಶ್ರೀಮದ್ ರಾಘವೇಶ್ವರ ಭಾರತಿ ಸ್ವಾಮಿ ಮಹಾರಾಜ್ ಕಿ.